ನಾನಿವತ್ತು ರಾಗಿ ಮುದ್ದೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ರಾಗಿ ಮುದ್ದೆ ಮಾಡೋಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಒಂದು ಲೀಟ್ರಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನಾನು ಒಂದು ಒಂದು ಜಗ್ಗಷ್ಟು ನೀರು, ಒಂದು ಲೀಟ್ರ್ ನೀರಿದೆ ಇದು. ಇದನ್ನು ನೀರು ಹಾಕ್ಕೊತಾ ಇದ್ದೀನಿ. ಇದನ್ನು ನೀರು ಹಾಕಿ ಇವಾಗ ಗ್ಯಾಸ್ ಹಚ್ತೀನಿ. ಇವಾಗ ನೋಡಿರಿ, ಗ್ಯಾಸ್ ಹಚ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ಬೆಚ್ಚಗಾಗಲಿ. ಇದಕ್ಕೆ ಒಂದಿಷ್ಟು ಒಂದು ಚಮಚದಷ್ಟು ಹಿಟ್ಟು ಹಾಕ್ಕೊತಾ ಇದ್ದೀನಿ. ಇದನ್ನು ಹಿಂಗೆ ಕೈ ಬಿಡ್ದಂಗೆ ಹಿಂಗೆ ಗುರಾಡ್ತಾ ಇರಬೇಕು. ಒಂದು ನಿಮಿಷನೂ ಬಿಡಬಾರ್ದು, ಇದು ಗಂಟಾಗ್ಬಿಡುತ್ತೆ. ಇದೇ ಥರ ಇದು ಚೆನ್ನಾಗಿ ಕುದಿಬೇಕು. ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಗಂಟು ಏನು ಇಲ್ದಂಗೆ ಇದು ನೀಟಾಗಿ ಹೊಡ್ಕೊಂಡು ಈ ಹಿಟ್ಟನ್ನೆಲ್ಲ ಈ ಥರ ಹಿಂಗೆ ಹೊಡ್ಕೊಂಡು ನೀಟಾಗಿ ತೆಳ್ಳಗೆ ಇದನ್ನು ಮಾಡ್ಕೊಳ್ಳೋಣ. ಇದು ಈ ಥರ ಆದಮೇಲೆ ನೀಟಾಗಿ ಕುದಿಸ್ಕೊಬೇಕಿದು. ಒಂದು ಐದು ನಿಮಿಷ ಇಲ್ಲ ಒಂದು ನಿಮಗೆ ಫಸ್ಟ್ ಟೈಮ್ ಮಾಡೋರಾದರೆ ಒಂದು ಎಂಟು ನಿಮಿಷ ಕರೆಕ್ಟಾಗಿ ಫಾಸ್ಟ್ ಉರಿಯಲ್ಲೇ ಇದನ್ನು ಕುದಿಸ್ಕೊಳ್ರಿ. ಇವಾಗ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇದನ್ನು ಕುದಿ ಬಂದಿಲ್ಲ. ಇದು ಕೈ ಬಿಡ್ದಂಗೆ ಗೂಡ ಗುರಾಡ್ತಾನೆ ಇರಬೇಕು. ಕೈ ಬಿಟ್ಟರೆ ತಳ ಹಿಡಿಯುತ್ತೆ, ಗಂಟು ಗಂಟಾಗ್ಬಿಡುತ್ತೆ. ಹೀಗೆ ಗುರಾಡ್ತಾನೆ ಇರಬೇಕು. ಈಸಿಯಾಗಿ ಮಾಡ್ಕೊಬೋದು. ಇದಿನ್ನ ಕುದಿ ಬಂದಿಲ್ಲ. ಕುದಿ ಬಂದಮೇಲೆ ಐದು ನಿಮಿಷ ಚೆನ್ನಾಗಿ ಕುದಿಬೇಕಿದು. ಕುದಿ ಬರಲಿ, ಇನ್ನು ಕುದಿ ಬಂದಿಲ್ಲ ನೋಡ್ರಿ. ಹಿಂಗೆ ಗುರಾಡ್ತಾನೆ ಇರಬೇಕು, ಕೈ ಕೈ ಬಿಡಂಗೆ ಇಲ್ಲ. ಕೈ ಬಿಟ್ಟರೆ ಗಂಟಾಗುತ್ತೆ. ಇವಾಗ ನೋಡ್ರಿ, ಇವಾಗ ಕುದಿ ಬಂದಿದೆ. ಇವಾಗ ಕುದಿ ಬಂದಮೇಲೆ ಬಿಡ್ಬೋದು ಕೈನ, ಈ ಚಮಚ ತೆಗಿಬೋದು. ಆದರೆ ನೋಡ್ತಾ ಇರಬೇಕು, ಸಿಮ್ ಸಿಮ್ಮಲ್ಲಿ ಇಟ್ಕೊಂಡು ಇದು ಉಕ್ಲಿಲ್ದಂಗೆ ನೋಡ್ಕೊಬೇಕು. ಇದು ಚೆನ್ನಾಗಿ ಕುದಿಬೇಕು. ಇವಾಗ ಇದಕ್ಕೆ ನಾನು ಒಂಚೂರು ಉಪ್ಪು ಹಾಕ್ಕೊತೀನಿ ಟೇಸ್ಟಿಗೆ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಇದು ಹಿಂಗೆ ಕುದಿಯೋಕೆ ಬಂದಮೇಲೆ ಒಂದು ಐದು ನಿಮಿಷ ಕರೆಕ್ಟಾಗಿ ಟೈಮ್ ನೋಡಿಕೊಂಡು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ರಿ. ಅವಾಗ ಚೆನ್ನಾಗಿ ಬೇಯುತ್ತಿದ್ದು. ಆಮೇಲೆ ಹಿಟ್ಟು ಹಾಕಿ ಕೂಡಿಸ್ಕೊಳ್ಳೋಣ. ಐದು ನಿಮಿಷ ಆಗಲಿ ಇದು. ಮುದ್ದೆ ತೊಟ್ಟಕ್ಕೆ ಮುದ್ದೆ ತೊಟ್ಟಕ್ಕಿಂತ ಮುಂಚೆ ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರು, ಈ ಮುದ್ದೆ ತೊಟ್ಟ ಕೈ ಬಟ್ಲು, ಆಮೇಲೆ ಒಂದು ತಟ್ಟೆ ರೆಡಿ ಇಟ್ಕೊಬೇಕು. ಮುದ್ದೆ ತೊಟ್ಟಿದ ತಕ್ಷಣ ಎಲ್ಲ ಹಾಕ್ಕೊಳ್ಳೋಕ್ಕೆ ರೆಡಿ ಆಗಿರ್ಬೇಕು. ಇದನ್ನ ಇಷ್ಟನ್ನ ಇದನ್ನು ರೆಡಿ ಮಾಡಿಕೊಂಡು ಈಗ ಮುದ್ದೆ ತೊಟ್ಟ ಕೂಡ್ಸೋಕ್ಕೆ ಶುರು ಮಾಡೋಣ. ನೋಡಿರಿ, ಇದು ಚೆನ್ನಾಗಿ ಕುದ್ದಿದೆ ಇವಾಗ. ಇದು ಇಷ್ಟು ಸಾಕು. ಇಲ್ಲಿ ಪಕ್ಕದಲ್ಲೇ ನಾನು ಇದನ್ನು ಹಿಟ್ಟಿಟ್ಕೊಂಡಿದ್ದೀನಿ. ಪಕ್ಕದಲ್ಲೇ ಹಿಂಗೆ ಹಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಒಂದೊಂದೇ ಸ್ಪೂನ್ ಹಿಂಗೆ ಹಾಕ್ಕೊತ ಹಾಕ್ಕೊತ ಹಿಂಗೆ ಗುರಾಡ್ತಾ ಹೋಗೋದು, ಇನ್ನೇನಿಲ್ಲ. ಇದು ನೋಡಿರಿ, ಹಿಂಗೆ ಪಕ್ಕದಲ್ಲೇ ಇಟ್ಕೊಂಡು ನಿಮ್ಗೆ ಎಷ್ಟು ದಪ್ಪ ಬೇಕು ಎಷ್ಟು ತೆಳು ಬೇಕು ನೋಡಿ ಗುರಾಡ್ತಾ ಹೋದರೆ ಆಯಿತು. ಸ್ವಲ್ಪ ಉರಿನ ಕಮ್ಮಿ ಇಟ್ಕೊಳ್ಳೋಣ.
ನೀಟಾಗಿ ನಿಮ್ಗೆ ಎಷ್ಟು ಗಟ್ಟಿ ಬೇಕು ಮುದ್ದೆ ನೋಡಿ. ಈಗ ಕೂ ಹಿಂಗೆ ಗುರಾಡ್ತಾ ಇದ್ದು ಗಟ್ಟಿ ಮಾಡ್ಕೊಳ್ಳೋಣ ಈಗ ಇದನ್ನು. ನೋಡಿರಿ, ನಿಮ್ಗೆ ಎಷ್ಟು ಗಟ್ಟಿ ಬೇಕು ನೀಟಾಗಿ ಗಟ್ಟಿ ಆಗೋವರೆಗೂ ನೀಟಾಗಿ ಹಿಂಗೆ ಕೂಡಿಸ್ಕೊಬೇಕು ಇದನ್ನು. ನಾನು ಸ್ಪೂನಲ್ಲೇ ಕೂಡಿಸ್ತಾ ಇದ್ದೀನಿ. ನಿಮ್ಗೆ ಎಷ್ಟು ದಪ್ಪ ಎಷ್ಟು ತೆಳು ಬೇಕು ನೋಡಿಕೊಂಡು ಹಿಟ್ಟು ಹಾಕ್ಕೊಂಡು ನೀಟಾಗಿ ಹಿಂಗೆ ಗುರಾಡ್ಕೊಳ್ರಿ. ಇವಾಗ ನೋಡಿರಿ, ಇದಾಗಿದೆ. ಇವಾಗ ನೀಟಾಗಿ ನಿಮ್ಗೆ ಎಷ್ಟು ತೆಳು ಎಷ್ಟು ದಪ್ಪ ಬೇಕು ಇದನ್ನು ನೀಟಾಗಿ ಹಿಂಗೆ ಹಾಕಿ ಈ ಥರ ಕೂಡಿಸ್ಕೊಬೇಕು ಮುದ್ದೆನ. ಅವಾಗ ಚೆನ್ನಾಗಿ ಬರುತ್ತೆ, ಒಂದು ಗಂಟು ಇಲ್ದಂಗೆ ನೀಟಾಗಿ ಬರುತ್ತೆ. ಹಿಂಗೆ ಇಲ್ಲೇ ಕೂಡ್ಸ್ಕೊಂಬಿಡ್ಬೇಕು ಈ ಥರ ನೀಟಾಗಿ. ನೋಡಿರಿ, ಈ ಥರ ಆಗಿದೆ. ಇದನ್ನ ಇವಾಗ ನೋಡಿರಿ, ಹಿಂಗೆ ಮುಟ್ಟು ನೋಡಿದರೆ ನೀರು ಹಚ್ಚಿ ಕೈಗೆ ಹಿಂಗೆ ಅಂಟಬಾರ್ದು, ಏನೂ ಚೆನ್ನಾಗಿ ಬೆಂದಿದೆ ಅಂತ ಮುದ್ದೆ. ಇವಾಗ ಇದನ್ನು ಉಂಡೆ ಮಾಡ್ಕೊಳ್ಳೋಣ. ನೋಡಿರಿ, ಹಿಂಗೆ ಕೆಳಗೆ ಇಟ್ಕೊಂಡು ಕೂತ್ಕೊಂಡಿದ್ದೀನಿ ನಾನು. ಈ ಥರ ಹಿಂಗೆ ಬಟ್ಟೆ ಹಾಕಿ ಹಿಂಗೆ ಪಾತ್ರೆಗೆ ಇದನ್ನು ನೀಟಾಗಿ ಹಿಂಗೆ ಮುದ್ದೆ ಕೋಲಲ್ಲಾದರೂ ಕೂಡಿಸ್ಕೋಬೋದು. ನಾನು ಸ್ಪೂನಲ್ಲೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಮುದ್ದೆ ಅಲ್ಲ, ಜಾಸ್ತಿ ಮುದ್ದೆ ಆದರೆ ಕೋಲಲ್ಲಿ ಕೂಡ್ಸ್ಕೊಬೋದು. ನಾನು ಸ್ವಲ್ಪ ಮುದ್ದೆ ಅಂತ ಸ್ಪೂನಲ್ಲೇ ಮಾಡ್ತಾಯಿದ್ದೀನಿ. ಈಗ ನೋಡ್ರಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು ಇದನ್ನು. ಹಿಂಗೆ ನೀಟಾಗಿ ಗಂಟು ಇಲ್ದಂಗೆ, ಒಂದೂ ಹಿಟ್ಟು ಹಿಟ್ಟು ಕಾಣಲಿಲ್ದಂಗೆ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಇದಾಗಿದೆ, ಇದು ಈ ಥರ ಆಗಿದೆ ನೋಡಿರಿ, ನೀಟಾಗಿ ಹಿಂಗೆ ನೈಸಾಗಿ ಆಗ್ಬೇಕು. ಈ ಥರ ಚೆನ್ನಾಗಿ ಬೆಂದಿದೆ, ಚೆನ್ನಾಗಿ ಈ ಥರ ಸ್ಮೆಲ್ಲು ಬರ್ತಾಯಿದೆ. ಇವಾಗ ಈ ಕೈ ಬಟ್ಲಿಗೆ ಒಂದು ಸ್ವಲ್ಪ ನೀರು ಹಚ್ಚಿ ಇದನ್ನು ಹಾಕ್ಕೊಳ್ಳೋಣ. ಈ ಥರ ಹಿಂಗೆ ಇದನ್ನು ಮಾಡಿರ್ತೀವಲ್ಲ, ಇದನ್ನು ಈಗ ಸ್ವಲ್ಪನೇ ಹಾಕ್ಕೊಂಡು ಉಂಡೆ ಮಾಡ್ಕೊಳ್ಳೋಣ. ನೋಡಿರಿ, ಈ ಥರ ಹಿಂಗೆ ನೋಡ್ರಿ, ಈ ಥರ ತಗೊಂಡು ಉಂಡೆ ಮಾಡ್ಕೊಳ್ಬೇಕು. ನಾನು ಒಂದು ಉಂಡೆ ಮಾಡಿಟ್ಟೆ, ಈಗ ಇದು ಎರಡನೇದು. ಇದನ್ನು ನೋಡಿರಿ, ಈಗ ನೀಟಾಗಿ ಲಾಸ್ಟಿಂದು ಪೂರ್ತಿ ಹಿಂಗೆ ನೀಟಾಗಿ ಎಲ್ಲದನ್ನು ಹೀಗೆ ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಈ ಥರ ನಾದ್ಕೊಬೇಕು, ಇದನ್ನು ಮಾಡ್ಕೊಬೇಕು. ಈ ಥರ ಹೊಂದಿಸ್ಕೊಂಡು ನೀಟಾಗಿ ಇದನ್ನು ತೆಗೆದು ಈ ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಉಂಡೆ ಬರುತ್ತೆ ಸ್ಮೂತಾಗಿ. ನೋಡಿರಿ, ಈ ಥರ ಇದರಲ್ಲಿ ಬಟ್ಲಲ್ಲಿ ಹಿಂಗೆ ಕೈಯಲ್ಲಿ ಒಂಚೂರು ನೀರು ಹಚ್ಕೊಂಡು ಹಿಂಗೆ ಮಾಡಿದರೆ ನೀಟಾಗಿ ಉಂಡೆ ಬರುತ್ತೆ. ನೋಡಿರಿ, ರಾಗಿ ಮುದ್ದೆ ರೆಡಿ. ನೋಡಿರಿ, ರಾಗಿ ಮುದ್ದೆ ಈಸಿಯಾಗಿ ಮಾಡ್ಬೋದು. ಈ ಥರ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ರಾಗಿ ಮುದ್ದೆ ರೆಡಿಯಾಗಿದೆ. ಹೇಗೆ ಬಂತು ಅಂತ ತಿಳಿಸಿ.
ನೋಡ್ರಿ, ಇದು ಲಾಸ್ಟಿಗೆಲ್ಲ ಆದಮೇಲೆ ಇದನ್ನು ಇದಕ್ಕೆ ನೀರು ಹಾಕಿ ಇದನ್ನು ಸಣ್ಣ ಮಾಡ್ಕೊಬೇಕು. ಹಿಂಗೆ ತೋಬ ಮಾಡ್ಕೊತೀವಿ ನಾವು, ಯಾಕಂದರೆ ಕಾಲಲ್ಲಿ ಮುಟ್ಟಿರ್ತೀವಲ್ಲ ಪಾತ್ರೆನ, ಸಣ್ಣ ಮಾಡ್ಕೊಬೇಕು ಈ ಥರ. ಸಾಕು ಬಿಡ.